ನೋಡ್ರಿ, ಗಂಡನ ಹೆಸರು ಹೇಳುವ ಒಡಪು ಅಂದ್ರೆ ಬರೀ ಗಂಡನ ಹೆಸರು ಯಾಕೆ ಹೇಳ್ಬೇಕ್ರಿ? ತಂದೆ, ತಾಯಿ, ಅಣ್ಣ ತಮ್ಮರು ಹೆಸರನ್ನು ಅದ್ರೊಳಗೆ ಸೇರಿಸ್ಕೊಂಡು ಹೇಳ್ಬೇಕಾಗತ್ತ. ಅಂಥ ಒಡಪನ್ನು ನಾನೀಗ ನಿಮ್ಗೆ ಹೇಳ್ತೇನೆ, ಕೇಳ್ರಿ. ಇವು ಮಾತ್ರ ಭಾಳ ಚಂದ ಅದಾವ್ರಿ, ಕೇಳ್ರಿ ಎಲ್ಲರೂ ಲಕ್ಷ ಕೊಟ್ಟು. ಈಗ ನೋಡ್ರಿ, ನಾನು ತಂದೆ, ತಾಯಿ, ಅಣ್ಣ, ತಮ್ಮ ಇವ್ರನ್ನೆಲ್ಲ ನಮ್ಮ ಸಂಬಂಧಿಕರನ್ನೆಲ್ಲ ಸೇರಿಸ್ಕೊಂಡು ಹೇಳುವಂತಹ ಒಡಪನ್ನು ಈಗ ನಾನು ಹೇಳ್ತೇನೆ ರೀ, ಕೇಳ್ರಿ. ಈ ಒಂದು ಒಡಪ ಹೇಳ್ತೀನಿ, ಕೇಳ್ರಿ. ಅಂಗೈಯಲ್ಲಿರುವ ಲಿಂಗಕ್ಕೆ ಏರಿಸುವುದು ಮೂರು ದಳದ ಪತ್ರಿ. ಅಂಗೈಯಲ್ಲಿರುವ ಲಿಂಗಕ್ಕೆ ಏರಿಸುವುದು ಮೂರು ದಳದ ಪತ್ರಿ. ಮುತ್ತುರೆಡ್ಡಿಯವರ ಹೆಸರು ಹೇಳ್ತೀನಿ ರೀ, ಮಲ್ಲಮ್ಮನವರ ಪುತ್ರಿ. ನೋಡ್ರಿ, ಇದ್ರೊಳಗ ತಾಯಿ ಮತ್ತು ಗಂಡನ ಹೆಸರು ಎರಡೂ ಸಹಿತ ಸೇರೈತಿ. ನಾ ಮುತ್ತುರೆಡ್ಡಿ ಇದ್ದಲ್ಲಿ ನೀವು ನಿಮ್ಮ ಯಜಮಾನ್ರ ಹೆಸರ ಸೇರಿಸ್ಕೊರಿ, ಮಲ್ಲಮ್ಮ ಇದ್ದಲ್ಲಿ ನಿಮ್ಮ ತಾಯಿ ಹೆಸರನ್ನು ಸೇರಿಸ್ಕೊಳ್ರಿ. ಇದು ಮಾತ್ರ ಭಾಳ ಚಂದ ಐತಿ, ಹೌದಿಲ್ರಿ? ಇನ್ನೊಂದು ಹೇಳ್ತೀನಿ ಕೇಳ್ರಿ. ರಾಮ ಲಕ್ಷ್ಮಣರಿಗೆ ಬೋರೆ ಹಣ್ಣನ್ನು ಕೊಟ್ಟವಳು ಶಬರಿ. ರಾಮ ಲಕ್ಷ್ಮಣರಿಗೆ ಬೋರೆ ಹಣ್ಣನ್ನು ಕೊಟ್ಟವಳು ಶಬರಿ. ಮುತ್ತು ಅವರ ಹೆಸರು ಹೇಳ್ತೀನಿ ರೀ, ಶಂಕರಪ್ಪ ಮತ್ತು ಮಲ್ಲಮ್ಮನವರ ಕುವರಿ. ಇನ್ನೊಂದು ಹೇಳ್ತೀನಿ ರೀ, ಕೇಳ್ರಿ. ಶಿವನ ಮುಡಿಯಲ್ಲಿ ಸಿದ್ಧವಾಗಿ ನಿಂತಿರುವಳು ಗಂಗಿ. ಶಿವನ ಮುಡಿಯಲ್ಲಿ ಸಿದ್ಧವಾಗಿ ನಿಂತಿರುವಳು ಗಂಗಿ. ಮುತ್ತುರೆಡ್ಡಿಯವರ ಹೆಸರು ಹೇಳ್ತೀನಿ ರೀ, ನಾಗರಾಜ್ ಮತ್ತು ಮಹೇಶ್ ಅವರ ತಂಗಿ. ಇನ್ನೊಂದು ಐತಿ ನೋಡ್ರಿ, ಭಾಳ ದೊಡ್ಡದೈತಿ ನೋಡ್ರಿ, ಭಾಳ ಚಂದ ಐತ್ರಿ, ಹೇಳ್ತೀನಿ ಕೇಳ್ರಿ. ಕರಿ ಸೀರೆ ಉಟ್ಟು ಕೆರೆ ನೀರಿಗೆ ಹೋಗುವಾಗ, ಕರಿ ಸೀರೆ ಉಟ್ಟು ಕೆರೆ ನೀರಿಗೆ ಹೋಗುವಾಗ, ವಾರಿಗೆ ಗೆಳತಿಯರು ಸೆರಗು ಹಿಡಿದು ಕೇಳುವಾಗ, ವಾರಿಗೆ ಗೆಳತಿಯರು ಸೆರಗು ಹಿಡಿದು ಕೇಳುವಾಗ, ಸುನಗವರ ಮಗಳಾದೆ ಕರಕರಡ್ಡಿಯವರ ಸೊಸೆಯಾದೆ. ಸುನಗವರ ಮಗಳಾದೆ ಕರಕರಡ್ಡಿಯವರ ಸೊಸೆಯಾದೆ. ಊರಿಗೆ ಉತ್ತಮಳಾದೆ, ನನ್ನವರ ಮನೆಗೆ ಮಹಾಲಕ್ಷ್ಮಿಯಾದೆ, ಮುತ್ತುರೆಡ್ಡಿಯವರಿಗೆ ಒಪ್ಪುವಂತಹ ಸತಿಯಾದೆ. ನೋಡ್ರಿ, ಈ ಒಡಪ್ನ್ಯಾಗ ತವ್ರ ಮನೆದು, ಗಂಡನ ಮನೆಯವ್ರದ್ದು ಅಡ್ರೆಸ್ಸು ಎಲ್ಲ ಸೇರೈತಿ. ಇದು ಮಾತ್ರ ಭಾಳ ಚಂದ ಐತಿ, ಹೌದಿಲ್ರಿ? ಸ್ವಲ್ಪ ಲಕ್ಷ್ಯ ಕೊಟ್ಟು ಕೇಳಿ ನೆನಪಿಟ್ಕೋಬೇಕಷ್ಟೇ ರೀ.